ಅಹಿಂದ ವರ್ಗದ ಒಬ್ಬ ನಾಯಕ ಇಷ್ಟೆಲ್ಲ ಮಟ್ಟಿಗೆ ಒಂದು ಹೆಸರು ಗಳಿಸ್ತಾರೆ ಅಂತಂದರೆ ಅದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿಯೂ ಸಹ ಈ ಅಹಿಂದ ವರ್ಗಗಳಲ್ಲಿ ಇರುವಂಥ ಎರಡನೇ ಹಂತದ ನಾಯಕರನ್ನ ಬೆಳೆಸುವಂತಹ ಕೆಲಸ ಆಗಬೇಕು. ಈಗಾಗಲೇ ರಾಹುಲ್ ಗಾಂಧಿ ಅವರು ಹಿಂದುಳಿದ ವರ್ಗ ಒ ಬಿ ಸಿಗಳ ಬಗ್ಗೆ ಮನ್ನಣೆ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಸಹ ಕರ್ನಾಟಕದಲ್ಲಿ ಈ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗ್ತಾ ಇದ್ದಂಗೆ ರಾಜ್ಯದಲ್ಲಿ ಈ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂತಹ ಜಿ ಬಿ ವಿನಯ್ ಕುಮಾರ್ ಅವರು, ನಿಕೇತ್ ರಾಜ್ ಅವರು, ಈ ರೀತಿಯಾದಂತಹ ಈ ಏನು ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯದ ನಾಯಕರುಗಳನ್ನು, ತುಳಿತಕ್ಕೆ ಒಳಪಟ್ಟಿರುವಂಥ ರಕ್ಷಾ ರಾಮಯ್ಯ ಇರ್ಬೋದು, ಇವರೆಲ್ಲರೂ ಸಹ ಹಿಂದುಳಿದ ವರ್ಗದಿಂದ ಬಂದಂಥವರು. ಇವರನ್ನೆಲ್ಲರನ್ನೂ ಸಹ ಒಂದು ಒಗ್ಗೂಡಿಸಿ ಒಗ್ಗೂಡಿಸಿ ಅವರಿಗೆ ಅವಕಾಶ ಕೊಡುವಂತಹ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರೇ ಸಾಟಿ ಆಗ್ತಾರೆ. ಸಿದ್ದರಾಮಯ್ಯನವರ ಸ್ಥಾನವನ್ನು ತುಂಬುವಂತಹ ಜನ ಕರ್ನಾಟಕದಲ್ಲಿದ್ದಾರೆ. ಜಿ ಬಿ ವಿನಯ್ ಕುಮಾರ್ ಅವರಾಗಿರ್ಬೋದು, ನಿಕೇತ್ ರಾಜ್ ಅವರಾಗಿರ್ಬೋದು, ರಕ್ಷಾ ರಾಮಯ್ಯ ಅಂತವರಾಗಿರ್ಬೋದು, ಇವರೆಲ್ಲರೂ ಸಹ ಸಿದ್ದರಾಮಯ್ಯನವರ ಸ್ಥಾನವನ್ನು ತುಂಬುವಂತಹ ಶಕ್ತಿ ಇರುವಂಥವರು. ಸಿದ್ದರಾಮೋತ್ಸವ ಇವತ್ತಿನವರೆಗೂ ಭಾರತ ದೇಶದಲ್ಲಿ ಯಾರೂ ಮಾಡದೇ ಇರುವಂಥದ್ದು. ಭಾರತ ದೇಶದಲ್ಲಿ ಯಾವ ರಾಜಕಾರಣಿಯೂ ಬರ್ತಡೆ ಇಷ್ಟು ಮಟ್ಟದಲ್ಲಿ ಇಷ್ಟು ಮಟ್ಟದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿರುವಂಥದ್ದು ಬಹುಶಃ ಭಾರತ ದೇಶದಲ್ಲಿ ಯಾವುದೂ ಇರಲಿಲ್ಲ. ಅಂತಹ ಒಂದು ಸಿದ್ದರಾಮೋತ್ಸವ, ಅಮೃತ ಮಹೋತ್ಸವ ಅಂತ ಮಾಡಿಕೊಂಡು ಇವತ್ತು ಆ ಅಮೃತ ಮಹೋತ್ಸವ ಸಿದ್ದರಾಮೋತ್ಸವದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು. ಆಗಸ್ಟ್ ಮೂರು ದಾವಣಗೆರೆಯಲ್ಲಿ ನಡೆದಂತಹ ಸಿದ್ದರಾಮೋತ್ಸವ ಇದೆಯಲ್ಲ, ಸಿದ್ದರಾಮಯ್ಯನವರ ಅಮೃತ ಮಹೋತ್ಸವ ಇತ್ತಲ್ಲ, ಅವರ ಸಿದ್ದರಾಮೋತ್ಸವ ಕಾರ್ಯಕ್ರಮ ಬಹುಶಃ ಭಾರತ ದೇಶದಲ್ಲಿ ಯಾವುದೇ ರಾಜಕಾರಣಿಯ ಬರ್ತ್ಡೇ ಆ ರೀತಿಯಾಗಿ ಸೆಲೆಬ್ರೇಷನ್ ಆಗಿರಲಿಲ್ಲ. ಆ ರೀತಿಯಾದಂಥ ಒಂದು ಸೆಲೆಬ್ರೇಷನ್ ಸುಮಾರು ಮೂವತ್ತೆರಡು ಕಿಲೋಮೀಟರ್ಗಳ ಕಾಲ ರೋಡ್ ಬ್ಲ್ಯಾಕ್ ಆಗಿರುವಂಥದ್ದು ಮಳೆಯ ನಡುವೆ ಮಳೆಯ ನಡುವೆ ಮೂವತ್ತಾರು ಕಿಲೋಮೀಟರ್ ಈ ಕಡೆ ಚಳ್ಳಕೆರೆ ಇದು ಚೆಕ್ ಪೋಸ್ಟು, ಈ ಕಡೆ ಯಾವುದು ಹೆಬ್ಬಾಳು ಚೆಕ್ ಪೋಸ್ಟು, ಅಲ್ಲಿಯವರೆಗೂ ಗಾಡಿಗಳು ಜಾಮ್ ಆಗಿರುವಂಥದ್ದು, ಅಲ್ಲಿಯವರೆಗೂ ಜಾಮ್ ಆಗಿರುವಂತಹ ವಿಚಾರ ಬಹುಶಃ ಇದೊಂದು ಇತಿಹಾಸ ನಿರ್ಮಾಣ ಮಾಡಿರುವಂಥದ್ದು. ಒಬ್ಬ ಹಿಂದುಳಿದ ವರ್ಗದಿಂದ ಬಂದಂಥ ಒಬ್ಬ ಸಿದ್ದರಾಮಯ್ಯನವರು ತಾನು ಎಲೆಕ್ಷನ್ಗಿಂತ ಮುಂಚೆ ಅಧಿಕಾರದಲ್ಲಿರಲಿಲ್ಲ. ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಂಥವರು. ಆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಹುಟ್ಟಿದ ಹಬ್ಬ ಮಾಡ್ಕೊಳ್ತಾರೆ ಅಂತಂದಾಗ ಅಷ್ಟು ಜನ ಅಭಿಮಾನಿಗಳು ಅವರ ಹುಟ್ಟು ಹಬ್ಬಕ್ಕೆ ಬಂದು ಭಾಗವಹಿಸ್ತಾರೆ ಅಂತಂದರೆ ಅದು ಒಂದು ಇತಿಹಾಸ ಅಲ್ವಾ? ಒಂದು ಇತಿಹಾಸ ಅಲ್ವಾ? ಸ್ವತಂತ್ರ ಬಂದಾಗಿನಿಂದ ಈ ಕರ್ನಾಟಕದಲ್ಲಿ ಆಳಿದಂತಹ ಮುಖ್ಯಮಂತ್ರಿಗಳು ಎಲ್ಲರೂ ಸಹ ಮೇಲ್ವರ್ಗದವರೇ ಆಗಿದ್ದರು. ಈ ಅಹಿಂದ ವರ್ಗಗಳು ಪ್ರತಿನಿಧಿಸುವಂತಹ ವೀರಪ್ಪ ಮೊಯ್ಲಿ ಆಗಿರ್ಬೋದು, ಬಂಗಾರಪ್ಪ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, ಈ ಮೂರು ಜನರು ಈ ಹಿಂದುಳಿದ ವರ್ಗದಿಂದ ಬಂದಂಥವರು. ಈ ಮೂರು ಜನರು ಇವತ್ತು ಏನು ಈ ರಾಜ್ಯವನ್ನು ಪ್ರತಿನಿಧಿಸುವಂತಹ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂಥವರು.
ಇವರು ಏನು ಬಂಗಾರಪ್ಪ ಅವ್ರನ್ನ ಎರಡು ವರ್ಷಕ್ಕೆ ಇಳಿಸಿದ್ರು, ವೀರಪ್ಪ ಮೊಯ್ಲಿ ಅವ್ರನ್ನ ಎರಡು ವರ್ಷಕ್ಕೆ ಇಳಿಸಿದ್ರು, ಸಿದ್ದರಾಮಯ್ಯನವರು ಐದು ವರ್ಷ ಅಧಿಕಾರ ಮಾಡಿದ್ರು. ಅದಾದ ನಂತರ ಅವರಿಗೆ ಏನೋ ಲಿಂಗಾಯತ ಧರ್ಮ ಲಿಂಗಾಯತ ಧರ್ಮ ಲಿಂಗಾಯತರನ್ನ ಹೊಡೆದ್ರು ಅಂತ ಹೇಳ್ಬಿಟ್ಟು ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲ್ಸಿದ್ರು. ಸಿದ್ದರಾಮಯ್ಯನವರ ಸರ್ಕಾರ ಬರದೇ ಇರೋ ಥರ ಮಾಡಿದ್ರು. ಆದರೂ ಸಹ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗಳಿಸಿ ಅಧಿಕಾರಕ್ಕೆ ಬಂತು. ಇವತ್ತು ನೋಡಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಎ ಐ ಸಿ ಸಿ ಸಿದ್ದರಾಮಯ್ಯನವ್ರಿಗೆ ಹಿಂದುಳಿದ ವರ್ಗದ ಏನು ಸಂಘಟನೆ ಮಾಡೋದಕ್ಕೆ ಅವ್ರಿಗೊಂದು ಜವಾಬ್ದಾರಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸುವಂತ ಒಬ್ಬ ನಾಯಕ ಬೇಕು. ಆ ನಾಯಕ ಯಾರು ಅಂತ ದೇಶದಲ್ಲಿ ಹುಡುಕಬೇಕಾದ್ರೆ ಸಿದ್ದರಾಮಯ್ಯನವರು ಅವರಿಗೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಕಂಡಿರುವಂಥದ್ದು. ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಸಭೆ ಆಗಿದೆ, ದೆಹಲಿನಲ್ಲಿ ಸಭೆ ಆಗಿದೆ, ಹೇಳಲಿಕ್ಕೆ ಆಗೋದಿಲ್ಲ. ಸಿದ್ದರಾಮಯ್ಯನವರು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ಕೊಂಡು ಏನು ಇಂಡಿಪೆಂಡೆಂಟ್ ಆಗಿ ಎಮ್ ಎಲ್ ಎ ಆಗಿ ಜೆ ಡಿ ಜನತಾದಳದಲ್ಲಿ ಇದ್ಕೊಂಡು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ಕೊಂಡು ಏನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುಖ್ಯಮಂತ್ರಿಯಾಗಿ ಇವತ್ತು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಎರಡು ಅವಧಿಗೆ ಮುಖ್ಯಮಂತ್ರಿಯಾಗಿ ಮುಂದಿನ ಲೋಕಸಭೆಯಲ್ಲಿ ಮುಂದಿನ ಲೋಕಸಭೆಯಲ್ಲಿ ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ, ಪ್ರಧಾನಮಂತ್ರಿ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರನ್ನ ಹಿಂದುಳಿದ ವರ್ಗದ ನಾಯಕ ಅಂತ ಬಿಂಬಿಸಿದ್ರೆ ಖಂಡಿತವಾಗಲೂ ಕರ್ನಾಟಕದವರು ಒಬ್ಬರು ಮಲ್ಲಿಕಾರ್ಜುನ ಖರ್ಗೆ ಆಗ್ಬೋದು, ಮತ್ತೊಬ್ಬರು ಸಿದ್ದರಾಮಯ್ಯನವರಾಗ್ಬೋದು, ಯಾರಾದರೂ ಒಬ್ಬರು ಈ ದೇಶದ ಪ್ರಧಾನಮಂತ್ರಿ ಆಗಬಹುದು. ದಕ್ಷಿಣಾಧಿಪತಿ, ದ್ರಾವಿಡ ರಾಜ್ಯಗಳಲ್ಲಿ ತನ್ನ ಹವವನ್ನ ಇಟ್ಕೊಂಡಿರುವಂತಹ ಸಿದ್ದರಾಮಯ್ಯನವರು ಇವತ್ತು ರಾಹುಲ್ ಗಾಂಧಿ ಅವರ ನಡೆಯನ್ನ ನೋಡಿ ರಾಹುಲ್ ಗಾಂಧಿ ಅವರ ನಡೆಯನ್ನ ನೋಡಿ ರಾಹುಲ್ ಗಾಂಧಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆ ಇಲ್ಲ, ಅವರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆ ಇಲ್ಲ. ಜನರ ಜೊತೆ ಬೆರಿಬೇಕು, ಜನರ ಕಷ್ಟಗಳನ್ನು ತಿಳ್ಕೊಳ್ಬೇಕು, ಜನರಿಗೋಸ್ಕರವಾಗಿ ನಾನು ಬದುಕಬೇಕು ಅಂತೇಳಿ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿ ಇಂತಹ ವ್ಯಕ್ತಿಯನ್ನ ಬಿಜೆಪಿಯವರು ಪಪ್ಪು ಅಂತ ಮಾಡಿದ್ರು. ಇವತ್ತು ನೋಡಿ, ಈ ಬಿಹಾರದ ಚುನಾವಣೆ, ಬಿಹಾರದ ವಿಧಾನಸಭಾ ಚುನಾವಣೆ ಏನು ರಿಸಲ್ಟ್ ಬರುತ್ತಲ್ಲ, ಅದು ದಿಕ್ಸೂಚಿ ಆಗಲಿದೆ, ಇಡೀ ದೇಶಕ್ಕೆ ದಿಕ್ಸೂಚಿ ಆಗಲಿದೆ. ಈ ದಿಕ್ಸೂಚಿಯ ನಡುವೆ ಸಿದ್ದರಾಮಯ್ಯನವರು ಏನು ಕೇಂದ್ರ ಏನು ದೇಶದ ರಾಜಕಾರಣಕ್ಕೆ ಹೋಗ್ತಾರೆ. ದೇಶದ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಈ ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸ್ತಾರೆ, ಅಹಿಂದ ವರ್ಗವನ್ನು ಒಗ್ಗೂಡಿಸ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ನೂರಕ್ಕೆ ನೂರು ಭಾಗ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಏನು ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತದೆ ಎಂಬ ವಿಶ್ವಾಸ ಈಗಲಿಂದಲೇ ಪ್ಲಾನ್ ಮಾಡ್ತಾ ಇರುವಂಥದ್ದು. ಇನ್ನು ನಾಲ್ಕು ವರ್ಷಗಳ ಅವಧಿ ಇದ್ದಾಗ ಈಗಲಿಂದ ಪ್ಲಾನ್ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಆ ಸಿದ್ದರಾಮೋತ್ಸವದ ಝಲಕ್ಕು ಒಂದು ಸರಿ ಇವತ್ತು ನೆನಪಿಗೆ ಬರುತ್ತೆ. ಆ ಸಿದ್ದರಾಮೋತ್ಸವ ಇವತ್ತಿನವರೆಗೂ ಭಾರತ ದೇಶದಲ್ಲಿ ಯಾರೂ ಮಾಡದೇ ಇರುವಂಥದ್ದು. ಭಾರತ ದೇಶದಲ್ಲಿ ಯಾವ ರಾಜಕಾರಣಿಯೂ ಬರ್ತಡೆ ಇಷ್ಟು ಮಟ್ಟದಲ್ಲಿ ಇಷ್ಟು ಮಟ್ಟದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿರುವಂಥದ್ದು ಬಹುಶಃ ಭಾರತ ದೇಶದಲ್ಲಿ ಯಾವುದೂ ಇರಲಿಲ್ಲ. ಅಂತಹ ಒಂದು ಸಿದ್ದರಾಮೋತ್ಸವ, ಅಮೃತ ಮಹೋತ್ಸವ ಅಂತ ಮಾಡಿಕೊಂಡು ಇವತ್ತು ಆ ಅಮೃತ ಮಹೋತ್ಸವ ಸಿದ್ದರಾಮೋತ್ಸವದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು. ಅಹಿಂದ ವರ್ಗದ ಒಬ್ಬ ನಾಯಕ ಇಷ್ಟೆಲ್ಲ ಮಟ್ಟಿಗೆ ಒಂದು ಹೆಸರು ಗಳಿಸ್ತಾರೆ ಅಂತಂದರೆ ಅದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿಯೂ ಸಹ ಈ ಅಹಿಂದ ವರ್ಗಗಳಲ್ಲಿ ಇರುವಂಥ ಎರಡನೇ ಹಂತದ ನಾಯಕರನ್ನ ಬೆಳೆಸುವಂತಹ ಕೆಲಸ ಆಗಬೇಕು. ಈಗಾಗಲೇ ರಾಹುಲ್ ಗಾಂಧಿ ಅವರು ಹಿಂದುಳಿದ ವರ್ಗ, ಒ ಬಿ ಸಿಗಳ ಬಗ್ಗೆ ಮನ್ನಣೆ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಸಹ ಕರ್ನಾಟಕದಲ್ಲಿ ಈ ಅಹಿಂದ ವರ್ಗದ ಯುವಕರನ್ನ ಗುರುತಿಸಬೇಕು, ಅಹಿಂದ ವರ್ಗದ ಯುವಕರನ್ನ ಗುರುತಿಸಬೇಕು. ಅಹಿಂದ ವರ್ಗದ ಯುವಕರು ಬೆಳೀತಾರೆ ಅಂತಂದಾಗ ಅವರನ್ನ ತುಳಿಯುವಂತಹ ಪ್ರಯತ್ನಗಳು ಸಹ ಕಳೆದ ಲೋಕಸಭೆಯಲ್ಲಿ ಆಗಿರುವಂಥದ್ದು. ನಿಕೇತ್ ರಾಜ್ ಅವರಾಗಿರ್ಬೋದು, ರಕ್ಷಿತಾ ಈಟಿ ಅವರ ಆಗಿರ್ಬೋದು, ಇಲ್ಲಿ ದಾವಣಗೆರೆಯಲ್ಲಿ ಜಿ ಬಿ ವಿನಯ್ ಕುಮಾರ್ ಆಗಿರ್ಬೋದು, ಇಂಥವರು ರಾಜಕೀಯಕ್ಕೆ ಬರಬೇಕು. ಇಂಥವರು ರಾಜಕೀಯಕ್ಕೆ ಬಂದು ಅವರಿಗೆ ಅವಕಾಶ ಕೊಡಬೇಕು. ವಿನಯ್ ಕುಮಾರ್ ಅಂತಹ, ನಿಕೇತ್ ರಾಜ್ ಅಂತಹ ಬಹಳಷ್ಟು ಜನ ಯುವಕರು ಈ ರಾಜಕೀಯಕ್ಕೆ ಬರ್ತೀನಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಈ ಅಹಿಂದ ವರ್ಗದವರಿಗೆ ಟಿಕೆಟ್ ಕೊಡಬೇಕು. ಇದು ದಾವಣಗೆರೆ ಲೋಕಸಭೆಯಲ್ಲಿ, ತುಮಕೂರು ಲೋಕಸಭೆಯಲ್ಲಿ, ಬಾಗಲಕೋಟೆ ಲೋಕಸಭೆಯಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆಯಲ್ಲ, ಈ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ರಾಹುಲ್ ಗಾಂಧಿಯವರು ಈ ವಿಚಾರದಲ್ಲಿ ಮುನ್ ಮುನ್ನೆಲೆಗೆ ತರಬೇಕು. ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗ್ತಾ ಇದ್ದಂಗೆ ರಾಜ್ಯದಲ್ಲಿ ಈ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂತಹ ಜಿ ಬಿ ವಿನಯ್ ಕುಮಾರ್ ಅವರು, ನಿಕೇತ್ ರಾಜ್ ಅವರು, ಈ ರೀತಿಯಾದಂತಹ ಈ ಏನು ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯದ ನಾಯಕರುಗಳನ್ನು, ತುಳಿತಕ್ಕೆ ಒಳಪಟ್ಟಿರುವಂಥ ರಕ್ಷಾರಾಮಯ್ಯ ಇರ್ಬೋದು, ಇವರೆಲ್ಲರೂ ಸಹ ಹಿಂದುಳಿದ ವರ್ಗದಿಂದ ಬಂದಂಥವರು. ಇವರನ್ನೆಲ್ಲರನ್ನೂ ಸಹ ಒಂದು ಒಗ್ಗೂಡಿಸಿ ಒಗ್ಗೂಡಿಸಿ ಅವರಿಗೆ ಅವಕಾಶ ಕೊಡುವಂತಹ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರೇ ಸಾಟಿ ಆಗ್ತಾರೆ. ಸಿದ್ದರಾಮಯ್ಯನವರ ಸ್ಥಾನವನ್ನು ತುಂಬುವಂತಹ ಜನ ಕರ್ನಾಟಕದಲ್ಲಿದ್ದಾರೆ. ಜಿ ಬಿ ವಿನಯ್ ಕುಮಾರ್ ಅವರಾಗಿರ್ಬೋದು, ನಿಕೇತ್ ರಾಜ್ ಅವರಾಗಿರ್ಬೋದು, ರಕ್ಷಾರಾಮಯ್ಯ ಅಂತವರಾಗಿರ್ಬೋದು, ಇವರೆಲ್ಲರೂ ಸಹ ಸಿದ್ದರಾಮಯ್ಯನವರ ಸ್ಥಾನವನ್ನು ತುಂಬುವಂತಹ ಶಕ್ತಿ ಇರುವಂಥವರು. ಇವರೆಲ್ಲರಿಗೂ ಅವಕಾಶ ಸಿಗಲಿ. ಇದು ನಿಮ್ಮ ನಿಮ್ಮ ಏನು ಅಹಿಂದ ವರ್ಗಗಳು ಇವತ್ತು ಈ ವರ್ಗದಲ್ಲಿ ನಾಯಕನ ಕೊರತೆ ಅಂತ ಏನು ಹೇಳ್ತಾರಲ್ಲ, ಆ ನಾಯಕನನ್ನು ಸೃಷ್ಟಿ ಮಾಡುವಂತಹ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೂ ಇದೆ. ಇದನ್ನು ರಾಹುಲ್ ಗಾಂಧಿಯವರು ಮುನ್ನೆಲೆಗೆ ತರಬೇಕಾಗುತ್ತೆ.